ಕರ್ನಾಟಕದಲ್ಲಿ ತುಂಬಾ ನಿರೀಕ್ಷೆ ಹುಟ್ಟು ಹಾಕಿದ್ದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಸಾಕಷ್ಟು ವರ್ಷಗಳ ನಂತರ ಕೊನೆಗೂ ಈಗ ರಿವೀಲ್ ಆಗಿದೆ. ಕಳೆದ ಸಲ Siddaramaiah ನವರು ಮುಖ್ಯಮಂತ್ರಿಯಾಗಿದ್ದಾಗ ರೆಡಿಯಾಗಿದ್ದ ಈ ಜಾತಿ ಗಣತಿಯ ಅಂಕಿ ಅಂಶ ಅಧಿಕೃತವಾಗಿ ಬಹಿರಂಗವಾಗೋದಕ್ಕೆ, ಸಂಪುಟದಲ್ಲಿ ಮಂಡನೆ ಮಾಡಿ ಚರ್ಚೆ ನಡೆಸೋದಕ್ಕೆ ಮತ್ತೊಂದ್ಸಲ Siddaramaiah ನವರೇ ಬರಬೇಕಾಯ್ತು. ಅದು ಕೂಡ ಮುಖ್ಯಮಂತ್ರಿಯಾಗಿ ಬರಬೇಕಾಯ್ತು. ಎರಡ್ ಸಾವಿರದ ಹದಿನೆಂಟು ಆದ್ಮೇಲೆ ಎರಡೂ ಸರ್ಕಾರಗಳು ಕೂಡ ಜೇನುಗೂಡಿನಂತಹ ತುಂಬಾನೇ ಸೂಕ್ಷ್ಮ ವಿಷಯ ಆಗಿದ್ದ ಜಾತಿ ಗಣತಿಯನ್ನ ಸುಭದ್ರವಾಗಿ ಕಾಪಾಡ್ಕೊಂಡಿದ್ವೇ ಹೊರತು ಅದನ್ನ ಓಪನ್ ಮಾಡೋ ಪ್ರಯತ್ನವನ್ನ ಮಾಡಿರ್ಲಿಲ್ಲ. ಈಗ ಸ್ವಪಕ್ಷದವರು ವಿರೋಧ ಮಾಡ್ತಾ ಇದ್ರು ಕೂಡ Siddaramaiah ನವರು ಸಂಪುಟ ಸಭೆಯಲ್ಲಿ ಇದನ್ನ ಮಂಡಿಸೋದಕ್ಕೆ ಅವಕಾಶ ಕೊಟ್ಟಿದ್ದು, ಇದೇ ಗುರುವಾರ ಈ ವಿಷಯದ ಬಗ್ಗೆ ವಿಶೇಷ ಸಂಪುಟ ಸಭೆಯನ್ನು ಕರೆದಿದ್ದಾರೆ. ಆದ್ರೆ ಇದರ ನಡುವೆ what next ಅನ್ನೋ ಪ್ರಶ್ನೆಗೆ ಉತ್ತರ ಮಾತ್ರ ಸ್ಪಷ್ಟವಾಗಿ ಸಿಗ್ತಾ ಇಲ್ಲ. ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ರೆಡಿಯಾಗಿರೋ ಈ ಜಾತಿ ಗಣತಿಗೆ ಮೊದಲಿನಿಂದ ಪಕ್ಷಾತೀತವಾಗಿ ಪರ ವಿರೋಧದ ಚರ್ಚೆಗಳಾಗ್ತಾ ಇತ್ತು. ಅಹಿಂದ ಸಮುದಾಯದ ಬಹುಪಾಲು ಮಂದಿ ಜಾತಿ ಗಣತಿ ಬಹಿರಂಗವಾಗಬೇಕು ಅಂತ ಹೇಳ್ತಾ ಇದ್ರೆ, ಸಮೀಕ್ಷೆ ನಡೆಸಿರೋದನ್ನೇ ಮೇಲ್ಜಾತಿಗಳು ಡೌಟ್ ಪಟ್ಟು ಮರು ಸಮೀಕ್ಷೆ ಆಗ್ಬೇಕು ಅಂತ ಹೇಳ್ತಾ ಇದ್ವು. ಈ ವಿಷಯದಲ್ಲಿ ಕಾಂಗ್ರೆಸ್ನಲ್ಲೇ ಪ್ರತ್ಯೇಕ ಗುಂಪುಗಳು ಕಾಣಿಸ್ಕೊಳ್ತಾ ಇರುವುದು ಸ್ಪಷ್ಟ. ರಾಜ್ಯ ರಾಜಕೀಯದಲ್ಲಿ ಪ್ರಬಲ ಅನ್ನಿಸ್ಕೊಂಡಿರೋ Lingayath ಹಾಗೆ ಒಕ್ಕಲಿಗ ಸಮುದಾಯದಿಂದ ಈ ಜಾತಿ ಗಣತಿಗೆ ತುಂಬಾನೇ ವಿರೋಧ ಇದೆ. ಆದ್ರೆ ಈ ವರದಿಗೆ ಮುಸ್ಲಿಮರು, ದಲಿತ ಸಮುದಾಯ ಸಂಪೂರ್ಣವಾಗಿ ಒಪ್ಪಿದ್ರೆ ಹಿಂದುಳಿದ ವರ್ಗದಿಂದ ಫಿಫ್ಟಿ ಫಿಫ್ಟಿ ಈ ರೇಂಜ್ನಲ್ಲಿ ಒಪ್ಪಿಗೆ ಇದೆ. ಹಾಗೆ ನೋಡಿದ್ರೆ ಕಾಂತರಾಜು ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಸಲ್ಲಿಕೆ ಮಾಡಿರೋ ಜಾತಿ ಗಣತಿ ಪ್ರಕಾರ ಕರ್ನಾಟಕ ಐದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಜನರನ್ನ ಒಳಗೊಂಡಿದೆ. ಇದರಲ್ಲಿ ಒಂದು ಪಾಯಿಂಟ್ ಒಂಬತ್ತು ಕೋಟಿ ಪರಿಶಿಷ್ಟ ಜಾತಿಯ ಜನಸಂಖ್ಯೆ ಇದ್ರೆ ಮುಸ್ಲಿಮರದು ಎಪ್ಪತ್ತೈದು ಲಕ್ಷದ ಆಸುಪಾಸ್ನಲ್ಲಿದೆ. ಇನ್ನು ಉಳಿದ ಹಾಗೆ ರಾಜ್ಯದಲ್ಲಿ ರಾಜಕೀಯವಾಗಿ ಪ್ರಬಲ ಅನಿಸಿದ್ದ Lingayath ಸಮುದಾಯವನ್ನ Lingayath, ಪಂಚಮಸಾಲಿ, ಹಿಂದೂ, ಸಾದರ, ಹಿಂದೂ ರೆಡ್ಡಿ, Lingayath ಸೇರಿದ ಹಾಗೆ ಅನೇಕ ಉಪಜಾತಿ ಲೆಕ್ಕದಲ್ಲಿ ವಿಭಜನೆ ಮಾಡುವ ಮೂಲಕ Lingayath ಸಮುದಾಯದ ಜನಸಂಖ್ಯೆಯನ್ನ ಅರವತ್ತಾರು ಲಕ್ಷ ತೋರಿಸಿದ್ದಾರೆ. ಇನ್ನು ಒಕ್ಕಲಿಗ ಸಮುದಾಯದಲ್ಲಿ ಸುಮಾರು ಅರವತ್ತೊಂದು ಲಕ್ಷ ಜನಸಂಖ್ಯೆ ಇದೆ ಅಂತ ತೋರಿಸಲಾಗಿದೆ. ಈ ಸಂಖ್ಯೆಯನ್ನ ಈಗಾಗಲೇ ಬಹುತೇಕ ಸಮುದಾಯಗಳು ವಿರೋಧ ಮಾಡ್ತಾ ಇವೆ. ಲಿಂಗಾಯತರು ಸುಮಾರು ಒಂದೂವರೆ ಕೋಟಿ ಇದ್ದೀವಿ ಅಂತ ಹೇಳ್ಕೊಳ್ತಾ ಇದ್ದಾರೆ. ಹೀಗಾಗಿ ರಾಜಕೀಯ ಕೆಸರೆರಚಾಟ, ಸಮುದಾಯಗಳ ವಿರೋಧಗಳನ್ನೆಲ್ಲ ಮೀರಿ ಈಗಿರೋ ಪ್ರಶ್ನೆ, ಕಾಂತರಾಜು ಹಾಗೂ ಜಯಪ್ರಕಾಶ್ ಹೆಗಡೆ ಅವರಿಂದ ಸಲ್ಲಿಕೆಯಾಗಿರೋ ಈ ಜಾತಿ ಗಣತಿಗೆ ಕಾನೂನಿನ ಮಾನ್ಯತೆ ಸಿಗುತ್ತಾ ಅನ್ನೋದು. ರಾಜಕೀಯ ಮೇಲಾಟಗಳ ಹೊರತಾಗಿ ಅನೇಕರು ಈಗ ಈ ವರದಿ ಕಾನೂನಿನ ವ್ಯಾಪ್ತಿಯಲ್ಲಿ ಊರ್ಜಿತವಾಗುತ್ತಾ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅದರಲ್ಲೂ ಬಹಳ ಮುಖ್ಯವಾಗಿ ರಾಜ್ಯ ಸರ್ಕಾರಗಳಿಗೆ ಗಣತಿಯನ್ನ ಮಾಡೋ ಅಧಿಕಾರ ಇಲ್ಲ.
ಹೀಗಿರುವಾಗ ಈ ರೀತಿ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಹೆಸರಲ್ಲಿ ನಡೆದಿರೋ ಹೆಡ್ ಕೌಂಟ್ ಅನ್ನ ಒಪ್ಪೋದಕ್ಕೆ ಸಾಧ್ಯನಾ ಅನ್ನೋದು ಕೂಡ ಒಂದು ಪ್ರಶ್ನೆ. ಇದರ ಜೊತೆಗೆ ಈ ಸಮೀಕ್ಷೆಯಲ್ಲಿ Muslim, ಕ್ರಿಶ್ಚಿಯನ್ ಸಮುದಾಯಗಳನ್ನ ಜಾತಿ ಅಂತ ತೋರಿಸಲಾಗಿದೆ. ಆದರೆ Muslim ಹಾಗೂ ಕ್ರಿಶ್ಚಿಯನ್ ಧರ್ಮಗಳಾಗಿದೆ. ಹೀಗಿರುವಾಗ ಈ ಎರಡು ಸಮುದಾಯಗಳನ್ನ ಜಾತಿ ಪಾಕೆಟ್ನಲ್ಲಿ ಸೇರಿಸೋದಕ್ಕೆ ಸಾಧ್ಯನಾ? ಒಂದ್ ವೇಳೆ ಹಾಗಾದ್ರೂ Muslim ಧರ್ಮದಲ್ಲಿರೋ ಒಳಪಂಗಡಗಳನ್ನ ಪ್ರಸ್ತಾಪ ಮಾಡಿಲ್ಲ. ಸೊ ಇದನ್ನ ಒಪ್ಪೋದಕ್ಕೆ ಸಾಧ್ಯನಾ? ಹಿಂದೂ ಧರ್ಮದ ಹೆಡ್ ಕೌಂಟ್ ಅನ್ನ ಮಾತ್ರ ಯಾಕೆ ಜಾತಿ ಉಪಜಾತಿಗಳ ಆಧಾರದಲ್ಲಿ ಮಾಡಲಾಗಿದೆ ಅನ್ನೋ ಪ್ರಶ್ನೆ ಇಲ್ಲಿ ಸಹಜವಾಗಿ ಕ್ರಿಯೇಟ್ ಆಗುತ್ತೆ. ಜಯಪ್ರಕಾಶ್ ಹೆಗ್ಡೆ ಅವರು ಮೀಸಲನ್ನ ಶೇಕಡ ಅರವತ್ತೊಂದಕ್ಕೆ ಹೆಚ್ಚಿಸಬೇಕು ಅನ್ನೋ ಶಿಫಾರಸು ಮಾಡಿ ಅದರಲ್ಲಿ Kuruba ಜಾತಿಯನ್ನ ಪ್ರವರ್ಗ ಒಂದು ಬಿ ಅಂತ ಗುರುತಿಸಿ ಮೀಸಲು ಪ್ರಮಾಣವನ್ನ ಶೇಕಡ ಹನ್ನೆರಡಕ್ಕೆ ಹೆಚ್ಚು ಮಾಡೋದಕ್ಕೆ ರಾಜಕೀಯವಾಗಿ ಶಕ್ತಿ ಹೊಂದಿರೋ Lingayath Vokkaliga ಜಾತಿಗಳ ಮೀಸಲು ಪ್ರಮಾಣವನ್ನು ಕೂಡ ತಲಾ ಮೂರು ಪರ್ಸೆಂಟ್ನಷ್ಟು ಹೆಚ್ಚು ಮಾಡೋದಕ್ಕೆ ಶಿಫಾರಸು ಮಾಡಿದ್ದಾರೆ. ಈಗಾಗಲೇ ಇಂದಿರಾ ಸಾಹ್ನಿ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಮೀಸಲು ಪ್ರಮಾಣವನ್ನ ಶೇಕಡ ಐವತ್ತಕ್ಕೆ ಮಿತಿಗೊಳಿಸಿದೆ. ಈ ಮಿತಿಯನ್ನ ಯಾವುದೇ ಕಾರಣಕ್ಕೂ ಏರಿಸಬಾರದು ಅನ್ನೋ ಸ್ಪಷ್ಟ ಆದೇಶವನ್ನೂ ಕೊಡಲಾಗಿದೆ. ಆದರೆ ಕರ್ನಾಟಕದಲ್ಲಿ ಈಗಾಗಲೇ ಪರಿಶಿಷ್ಟ ಜಾತಿ ಪಂಗಡದ ಮೀಸಲನ್ನ ಶೇಕಡ ಹದಿನೆಂಟರಿಂದ ಇಪ್ಪತ್ನಾಲ್ಕಕ್ಕೆ ಹೆಚ್ಚಿಸಲಾಗಿದೆ. ಕೇಂದ್ರ ಸರ್ಕಾರದ ಆರ್ಥಿಕವಾಗಿ ಹಿಂದುಳಿದವರ ಮೀಸಲು ಪ್ರಮಾಣ ಶೇಕಡ ಹತ್ತರಷ್ಟು ಜಾರಿಯಲ್ಲಿದೆ. ಸೊ ಕರ್ನಾಟಕದಲ್ಲಿ ಈ ಮೂಲಕ ಮೀಸಲು ಈಗಾಗಲೇ ಶೇಕಡ ಅರವತ್ತಾರರಷ್ಟಿದೆ ಅನ್ನೋ ವಾದವನ್ನ ಮಂಡಿಸಿ ಒಬಿಸಿ ಮೀಸಲನ್ನ ಹೆಚ್ಚಿಸಬಹುದು ಅನ್ನೋ ಶಿಫಾರಸನ್ನ ಶಾಶ್ವತ ಹಿಂದುಳಿದ ಆಯೋಗ ಮಾಡಿದೆ. ಆದರೆ ಸುಪ್ರೀಂ ಕೋರ್ಟ್ನಲ್ಲಿ ಈ ವಾದ ಊರ್ಜಿತ ಆಗತ್ತಾ ಅನ್ನೋದು ಈಗಿರೋ ಪ್ರಶ್ನೆ. ಈ ಎಲ್ಲವೂ ಕಾನೂನಾತ್ಮಕವಾಗಿರೋ ಸವಾಲುಗಳಿದ್ರೂ ಜಾತಿ ಗಣತಿಯ ಮಂಡನೆಯಿಂದ ರಾಜಕೀಯವಾಗಿ ಕಾಂಗ್ರೆಸ್ಗೆ ಲಾಭ ಹೆಚ್ಚಿದೆ ಅನ್ನೋದು ಈ ಸಮೀಕ್ಷೆ ಪರವಾಗಿರುವಂತಹವರ ವಾದ. ಕಳೆದ ಚುನಾವಣೆಯ ಟೈಮ್ನಲ್ಲೇ ಕಾಂಗ್ರೆಸ್ ವರಿಷ್ಠ Rahul Gandhi ಅವರು ಜಾತಿ ಗಣತಿಗೆ ಉತ್ಸುಕತೆಯನ್ನ ತೋರಿಸಿದ್ರು. ಮುಖ್ಯಮಂತ್ರಿ Siddaramaiah ಸೇರಿದ ಹಾಗೆ ಹಿಂದುಳಿದ ಹಾಗೆ ದಲಿತ ನಾಯಕರಿಗೂ ಈ ಗಣತಿ ಬಹಿರಂಗ ಅವಶ್ಯಕ ಅಂತ ಅನಿಸಿತ್ತು. ರಾಜಕೀಯವಾಗಿ ಈ ಗಣತಿಯನ್ನ ಮಂಡಿಸೋದು ಈಸಿಯಾಗೇನಿರಲಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗ್ಲಿಂದ ಮೂರು ಸಲ ಜಾತಿ ಗಣತಿಯನ್ನ ಮಂಡಿಸೋದಕ್ಕೆ Siddaramaiah ನವರೇ ಟ್ರೈ ಮಾಡಿದ್ರು. ಆದ್ರೆ ಸಂಪುಟದಲ್ಲೇ ಇದ್ದ ವಿರೋಧದ ಕಾರಣಕ್ಕೆ ಅದನ್ನ ಪೋಸ್ಟ್ಪೋನ್ ಮಾಡ್ತಾ ಬರ್ತಾ ಇದ್ರು. ಆದ್ರೆ ಈಗ ತೆಲಂಗಾಣದಲ್ಲಿ ಮಂಡನೆಯಾಗ್ತಾ ಇದ್ದ ಹಾಗೆ ಅದನ್ನೇ ಮುಂದಿಟ್ಕೊಂಡು Siddaramaiah ನವರು ರಾಹುಲ್ ಕಡೆ ಗ್ರೀನ್ ಸಿಗ್ನಲ್ ಪಡೆದುಕೊಂಡು ಬಹಿರಂಗ ಪ್ರತಿರೋಧ ಇಲ್ಲದೆ ಕಳೆದ ಸಂಪುಟ ಸಭೆಯಲ್ಲಿ ಮಂಡನೆ ಆಗಿದೆ. ಆದರೆ ಮುಂದೆ ಈ ವರದಿಯನ್ನ ಅಧ್ಯಯನ ಮಾಡೋದಕ್ಕೆ ಮತ್ತೊಂದು ಸಂಪುಟ ಉಪಸಮಿತಿಯನ್ನ ರಚಿಸಿ ಕೈ ತೊಳೆದುಕೊಂಡ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ ಅನ್ನೋದು ಸದ್ಯದ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರೋ ಮಾತು. ಹಾಗೆ ನೋಡಿದ್ರೆ ಈಗ ರಿವೀಲ್ ಆಗಿರೋ ಜಾತಿ ಗಣತಿ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಊರ್ಜಿತ ಆಗುತ್ತಾ? ಕಾನೂನು ವ್ಯಾಪ್ತಿಯಲ್ಲಿ ರಾಜ್ಯ ಸರ್ಕಾರಗಳಿಗೆ ಈ ರೀತಿ ಗಣತಿ ನಡೆಸೋದಕ್ಕೆ ಸಾಧ್ಯನಾ ಅನ್ನೋ ಚರ್ಚೆಗೆ ಉತ್ತರ ಏನಿದ್ರೂ ನ್ಯಾಯಾಲಯದಲ್ಲಿ ಸಿಗಬೇಕು. ಸದ್ಯದ ಮಟ್ಟಿಗಂತೂ ಈ ಗಣತಿಯಿಂದ ಯಾರಿಗಾದ್ರೂ ಲಾಭ ಅನ್ನೋದಿದ್ರೆ ಅದು ರಾಜಕೀಯ ಲಾಭ ಅನ್ನೋದು ಕೂಡ ಸ್ಪಷ್ಟ. ಹೀಗಿರುವಾಗ Lingayath Vokkaliga ಸಮುದಾಯವೇ ರಾಜ್ಯ ರಾಜಕೀಯದ ದಿಕ್ಕನ್ನ ತೀರ್ಮಾನ ಮಾಡುತ್ತೆ ಅನ್ನೋದು ಕೂಡ ಸತ್ಯ. ಉತ್ತರ ಹಾಗೆ ಮಧ್ಯ ಕರ್ನಾಟಕದಲ್ಲಿ Lingayath ಮತ್ತು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯದೊಂದಿಗೆ ಪರಿಶಿಷ್ಟ ಜಾತಿ ಅಥವಾ ಪಂಗಡದ ಮತಗಳಲ್ಲಿ ಯಾವುದಾದ್ರೂ ಒಂದು ಸಮುದಾಯ ಯಾವ ಪಕ್ಷದ ಪರ ನಿಲ್ಲುತ್ತೋ ಆ ಪಕ್ಷ ಅಧಿಕಾರದ ಗದ್ದಿಗೆ ಹಿಡಿಯುತ್ತೆ ಅನ್ನೋ ಮಾತಿತ್ತು. ಆದರೆ ಮುಂದಿನ ದಿನಗಳಲ್ಲಿ ಇದೇ ಬಲ ಉಳಿಯುತ್ತಾ ಅಥವಾ ಹಿಂದುಳಿದ ವರ್ಗಗಳ ಪ್ರಮುಖ ಸಮುದಾಯಗಳು ಈ ಸ್ಥಾನವನ್ನ ಪಡೆದುಕೊಳ್ತ್ವಾ ಅನ್ನೋದು ಈಗಿರೋ ಕುತೂಹಲ. ಸುಮಾರು ಎಪ್ಪತ್ತೈದು ಲಕ್ಷದಷ್ಟು ಮುಸ್ಲಿಮರ ಸಂಖ್ಯೆ ಇದ್ರೂ ಆ ಸಮುದಾಯ ಬಿಜೆಪಿಯೊಂದಿಗೆ ಹೋಗೋದಿಲ್ಲ ಅಂತ ಕನ್ಫರ್ಮ್ ಇರೋದ್ರಿಂದಾನೇ ರಾಜಕೀಯವಾಗಿ ಮುಸ್ಲಿಮರಿಗೆ ಇದು ಲಾಭ ಕೊಡೋದಿಲ್ಲ ಅನ್ನೋದು ರಾಜಕೀಯ ಲೆಕ್ಕಾಚಾರ. ಮೇಲ್ನೋಟಕ್ಕೆ ಜಾತಿ ಜಾತಿಗಳ ಲೆಕ್ಕಾಚಾರ ಸಿಕ್ಕರೂ ಇದು ಜನಮಾನಸಕ್ಕೆ ಹೋಗಿ ಅರಿವು ಮೂಡೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಈ ಜೇನುಗೂಡಿಗೆ ಕೈ ಹಾಕ್ತಾ ಇದ್ದ ಹಾಗೆ ರಾಜಕೀಯ ಕ್ರಾಂತಿ ಆಗ್ಬಿಡುತ್ತೆ ಅಂತಾನೂ ಹೇಳೋದ್ ಕಷ್ಟ. ಆದ್ರೆ ಪ್ರಬಲ ಸಮುದಾಯದ ನಾಯಕರು ಆಯಕಟ್ಟಿನ ಸ್ಥಾನವನ್ನ ಉಳಿಸ್ಕೊಳ್ಳೋದಕ್ಕೆ ರೋಸ್ಟರ್ ಪದ್ಧತಿಯಲ್ಲಿ ಸಮುದಾಯಗಳಿಗೆ ಇಷ್ಟು ದಿನ ಕೊಡ್ತಾ ಇದ್ದ ಅಧಿಕಾರದ ಮೀಸಲು ಭವಿಷ್ಯದಲ್ಲಿ ಚೇಂಜ್ ಆಗೋ ಸಾಧ್ಯತೆ ಇದೆ. ಕೆಪಿಸಿಸಿ ಅಧ್ಯಕ್ಷ DK Shivakumar ಸೇರಿದ ಹಾಗೆ ಮುಖ್ಯಮಂತ್ರಿ Siddaramaiah ನವರ ಸಂಪುಟದ ಪ್ರಬಲ ಸಚಿವರ ವಿರೋಧದ ಹೊರತಾಗಿಯೂ Rahul Gandhi ಅವರನ್ನ ವಿಶ್ವಾಸಕ್ಕೆ ಪಡೆದುಕೊಂಡು Siddaramaiah ನವರು ಜಾತಿಗಣತಿ ವರದಿಯನ್ನ ಮಂಡಿಸಿದ್ದಾರೆ. ಕಾಂತರಾಜು ಅವರು ರೆಡಿ ಮಾಡಿ ಸಾಕಷ್ಟು ವರ್ಷ ಕಳೆದು ನಂತರ ಜಯಪ್ರಕಾಶ್ ಹೆಗಡೆ ಅವರಿಂದ ಲೇಪನ ಆಗಿರೋ ಈ ಜಾತಿಗಣತಿ ವರದಿಗೆ ಕಾನೂನಿನ ಮಾನ್ಯತೆ ದಕ್ಕೋ ಬಗ್ಗೆ ಈಗಲೂ ಅನೇಕ ಅನುಮಾನಗಳಿದೆ. ರಾಜ್ಯ ಸರ್ಕಾರದ ಲೆಕ್ಕಾಚಾರ ಇದನ್ನ ಯಥಾವತ್ತಾಗಿ ಜಾರಿಗೊಳಿಸೋದಕ್ಕಿಂತ ಹೆಚ್ಚಾಗಿ ನಾವು ನುಡಿದಂತೆ ಜಾತಿಗಣತಿಯನ್ನ ಪರಿಗಣಿಸಿದ್ದೀವಿ ಅನ್ನೋ ಸಂದೇಶವನ್ನ ರಾಜ್ಯದ ಜನರಿಗೆ, ಅದರಲ್ಲೂ ಅಹಿಂದ ಸಮುದಾಯಕ್ಕೆ ರವಾನೆ ಮಾಡೋದೇ ಆಗಿದೆ. ಆ ಕೆಲಸವನ್ನ ಈಗಾಗಲೇ Siddaramaiah ನವರು ಮಾಡಿದ್ದಾರೆ. ಸೊ ಈ ನಡೆಯಿಂದ ರಾಜಕೀಯವಾಗಿ, ಸಾಮಾಜಿಕವಾಗಿ, ಕಾನೂನಾತ್ಮಕವಾಗಿ ಏನೆಲ್ಲ ಸೈಡ್ ಎಫೆಕ್ಟ್ಗಳು ಆಗುತ್ತೆ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಮೇಲ್ನೋಟಕ್ಕೆ ಇದು Siddaramaiah ನವರಿಗೆ ರಾಜಕೀಯ ಲಾಭ ಅಂತ ಹೇಳ್ತಾ ಇದ್ರೂನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಇದು ಎಫೆಕ್ಟ್ ಆಗೋ ಚಾನ್ಸಸ್ ಇದೆ ಅಂತಾನೂ ಹೇಳಬಹುದು. ನೋಡೋಣ, ಗುರುವಾರ ಇದ್ರ ಬಗ್ಗೆ ಮತ್ತೆ ಚರ್ಚೆ ಇದೆ. ಯಾವ ರೀತಿ ಚರ್ಚೆಯನ್ನ ಮಾಡಿ ಮಂಡನೆ ಮಾಡಿ ಕಾನೂನಾತ್ಮಕವಾಗಿ ಇದಕ್ಕೆ ಅವಕಾಶ ಸಿಗುತ್ತಾ ಇಲ್ವಾ ಅಂತ.